ನಾವು ಶ್ರಮೆಯ ದಿನಗಳನ್ನು ಆಚರಿಸ್ತಾ ಇದ್ದೇವೆ. ಈ ಶ್ರಮೆಯ ದಿನಗಳಲ್ಲಿ ನಾವು ಕ್ರಿಸ್ತನನ್ನು ಎದುರು ನೋಡುವಂಥ ಸಮಯ. ಯೇಸುವಿನ ತ್ಯಾಗವನ್ನು, ಆತನ ಪ್ರೀತಿಯನ್ನು, ಮಾತ್ರವಲ್ಲ ಆತ ನಮಗೋಸ್ಕರವಾಗಿ ಪಟ್ಟಂಥ ಶ್ರಮೆಯನ್ನು ಧ್ಯಾನಿಸುವಂಥ ಸಮಯ. ಈ ಸಮಯದಲ್ಲಿ ನಾವು ದೇವರ ಕೃಪಾಶೀರ್ವಾದವನ್ನು, ಮಾತ್ರವಲ್ಲ ದೇವರ ಆತ್ಮವನ್ನು, ಬಲವನ್ನು ಬಯಸಿ ನಾವು ಆತನ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿನ್ನ ಶ್ರೇಷ್ಠವಾದಂಥ ಹೋರಾಟವನ್ನು, ಆ ಹೋರಾಟದ ಮೂಲಕವಾಗಿ ನಮ್ಮ ಬದುಕಿಗೆ ನೀನು ಮಾರ್ಗವನ್ನು ತೋರಿಸಿಕೊಟ್ಟಂಥ ದೇವರು. ಈ ಶ್ರಮವಾರದ ದಿನಗಳಲ್ಲಿ ನಾವು ಏನಾಗಿದ್ದೇವೆ, ನಾವು ಯಾವ ಪರಿಸ್ಥಿತಿಯಲ್ಲಿದ್ದೇವೆ, ನೀ ನಮಗೋಸ್ಕರವಾಗಿ ಪಟ್ಟಂಥ ಶ್ರಮೆ, ವೇದನೆ ಅದು ನನಗೋಸ್ಕರವಾಗಿ, ನಮಗೋಸ್ಕರವಾಗಿ ಎಂಬ ಅರಿವನ್ನು ಮೂಡಿಸುವಂಥದ್ದು. ಕರ್ತನೆ, ಈ ಉಪವಾಸದ ದಿನಗಳಲ್ಲಿ ನಮ್ಮನ್ನು ನಿನ್ನ ಕರಗಳಿನ ಒಪ್ಪಿಸಿಕೊಡುತ್ತೇವೆ. ನಿನ್ನ ಶಿಲುಬೆಯ ಬಳಿಯಲ್ಲಿ ನಾವು ಬಂದಿದ್ದೇವೆ. ನಿನ್ನ ಬಳಿಗೆ ಬಂದಾಗ ಅದು ನಮ್ಮನ್ನು ಸಾಂತ್ವನ ಪಡಿಸುವಂಥದ್ದು. ನಿನ್ನ ಬಳಿಗೆ ಬಂದಾಗ ನಮಗೆ ನಿರೀಕ್ಷೆಯನ್ನು ಕೊಡುವಂಥದ್ದು ಎಂಬ ನಂಬಿಕೆ ವಿಶ್ವಾಸದಲ್ಲಿ ನಾವು ಜೀವಿಸುವ ಹಾಗೆ ನಮ್ಮನ್ನು ನೀನು ಕೈ ಹಿಡಿದು ನಡೆಸು. ನಿನ್ನ ವಾಕ್ಯದ ಕುರಿತಾಗಿ ನಾವು ಧ್ಯಾನಿಸುವಾಗ ನೀ ನಮ್ಮ ಜೊತೆಗಾರನಾಗಿರು. ನಿನ್ನ ಪವಿತ್ರಾತ್ಮನ ನಡೆಸುವಿಕೆಯ ಮೂಲಕವಾಗಿ ನಮ್ಮನ್ನು ನೀನು ಕೈ ಹಿಡಿದು ಮುನ್ನಡೆಸೆಂದು ಪ್ರಾರ್ಥನೆಯನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆ, ಆಮೇನ್. ಇನ್ನು ನನಗೆ ಕೊಡಲ್ಪಟ್ಟಂಥ ವಾಕ್ಯದ ಪ್ರಸ್ತಾಪ ಪಿಲಾತ ಕೈ ತೊಳಕೊಂಡದ್ದು ಎಂಬುದಾಗಿ. ಪಿಲಾತ ಕೈ ತೊಳಕೊಂಡದ್ದು. ನೇಮಕವಾದಂಥ ಸುವಾರ್ಥ ವೇದ ವಾಕ್ಯ ಭಾಗ ಮತ್ತಾಯನು ಬರೆದ ಸುವಾರ್ತೆ 27ನೇ ಅಧ್ಯಾಯ ವಚನ 22ರಿಂದ 26ರವರೆಗೆ. ಪಿಲಾತನು ಅವರನ್ನು, ಹಾಗಾದರೆ ಕ್ರಿಸ್ತನೆನಿಸಿಕೊಳ್ಳುವ ಯೇಸುವನ್ನು ನಾನೇನು ಮಾಡಲಿ ಎಂದು ಕೇಳಲು ಎಲ್ಲರೂ ಅವನನ್ನು ಶಿಲುಬೆಗೆ ಹಾಕಿಸು ಅಂದರು. ಅದಕ್ಕವನು, ಯಾಕೆ, ಕೆಟ್ಟದ್ದೇನು ಮಾಡಿದನು ಅಂದನು. ಆದರೆ ಅವರು ಅವನನ್ನು ಶಿಲುಬೆಗೆ ಹಾಕಿಸು ಎಂದು ಬಹಳವಾಗಿ ಆರ್ಭಟಿಸಿದರು. ಆಗ ಪಿಲಾತನು ತನ್ನ ಯತ್ನ ನಡೆಯುವುದಿಲ್ಲ, ಗದ್ದಲ ಮಾತ್ರ ಹೆಚ್ಚಾಗುತ್ತದೆ ಎಂದು ತಿಳಿದು ನೀರು ತಕ್ಕೊಂಡು ಜನರ ಮುಂದೆ ಕೈ ತೊಳಕೊಂಡು, ಈ ಪುರುಷನನ್ನು ಕೊಲ್ಲಿಸಿದ್ದಕ್ಕೆ ನಾನು ಸೇರಿದವನಲ್ಲ, ನೀವೇ ನೋಡಿಕೊಳ್ಳಿರಿ ಅನ್ನಲಾಗಿ ಜನರೆಲ್ಲ ಅವನನ್ನು ಕೊಲ್ಲಿಸಿದ್ದಕ್ಕೆ ನಾವು ನಮ್ಮ ಮಕ್ಕಳು ಉತ್ತರ ಕೊಡುತ್ತೇವೆ ಅಂದರು. ಆಗ ಬರಬ್ಬನನ್ನು ಅವರಿಗೆ ಬಿಟ್ಟುಕೊಟ್ಟು ಯೇಸುವನ್ನು ಕೊರಡೆಗಳಿಂದ ಹೊಡೆಸಿ ಶಿಲುಬೆಗೆ ಹಾಕುವುದಕ್ಕೆ ಒಪ್ಪಿಸಿದನು ಎಂಬುವಂಥದ್ದೇ. ಪ್ರೇಂದ್ರ ವಾಕ್ಯ ಪ್ರಸ್ತಾಪ ನಮಗೆ ತಿಳಿಸುವ ಹಾಗೆ ಪಿಲಾತ ಕೈ ತೊಳಕೊಂಡದ್ದು ಎಂಬುದಾಗಿ. ಕೈ ತೊಳಕೊಂಡದ್ದು ಎಂಬುದಾಗಿ ನಮ್ಮ ಸಾಮಾನ್ಯವಾದಂಥ ಅರ್ಥದಲ್ಲಿ ನಮ್ಮ ನಾವು ಗಮನಿಸುವಾಗ ಶುದ್ಧೀಕರಿಸುವಂಥ ಒಂದು ಕಾರ್ಯ, ನಮ್ಮನ್ನು ದೇವರ ಕರಗಳಿಗೆ ಒಪ್ಪಿಸಿಕೊಡುವಂಥ ಒಂದು ಸಮಯ. ಆದರೆ ಸಾಮಾನ್ಯವಾದಂಥ ಅರ್ಥದಲ್ಲಿ ನಾವು ನೋಡುವಾಗ ಕೈ ತೊಳ್ಕೊಳ್ಳುವಂಥದ್ದು ಎಂಬುದಾಗಿ ನಮ್ಮ ಅಶುದ್ಧತೆಯನ್ನು ಮಾತ್ರವಲ್ಲ, ನಮ್ಮ ಮನಸ್ಸನ್ನು ದೇವರ ಕರಗಳಿಗೆ ನಾವು ಒಪ್ಪಿಸಿಕೊಡುವಂಥದ್ದು ಎಂಬುದಾಗಿ. ಹಾಗಾದರೆ ಇದರ ವಾಕ್ಯದ ಭಾಗಕ್ಕೆ ನಾವು ನೇರವಾಗಿ ಬರುವಾಗ ಪಿಲಾತ ತನ್ನ ಜೀವಿತದ ಕುರಿತಾಗಿ ನಾವು ನೋಡುವಂಥದ್ದು. ಪಿಲಾತ ಆತನು ಯಹೂದಿಗಳಿಗೆ ಯೇಸು ಕ್ರಿಸ್ತನು ಅಥವಾ ಬರಬ್ಬನನ್ನು ಶಿಲುಬೆಗೆ ಹಾಕುವಂಥ ಆಯ್ಕೆಯನ್ನು ಆತನು ಜನರ ಮಧ್ಯೆ ಆತನು ನೀಡ್ತಾ ಇದ್ದಾನೆ. ಈ ಸಮಯದಲ್ಲಿ ಜನರು ಬರಬ್ಬನನ್ನೇ ಆರಿಸಿಕೊಳ್ಳುವಂಥ ಒಂದು ಸಮಯ. ಹಾಗಾದರೆ ನಾನು ಕ್ರಿಸ್ತನನ್ನು ಏನು ಮಾಡಲಿ ಎಂಬಂಥ ಪ್ರಶ್ನೆಗೆ ಜನರ ಉತ್ತರ ಆತನನ್ನು ಶಿಲುಬೆಗೆ ಹಾಕಿಸು ಎಂಬುದಾಗಿ ಬಹಳವಾಗಿ ಆರ್ಭಟಿಸುವಂಥ ನಾವು ಜನರ ಸ್ವರವನ್ನು ನಾವಿಲ್ಲಿ ಕೇಳ್ತಾ ಇದ್ದೇವೆ. ಯಹೂದಿ ನ್ಯಾಯಾಲಯದ ಮುಂದೆ ಇಲ್ಲಿ ವಿಚಾರಣೆಗೆ ಒಳಗಾದ ನಂತರ ಯಹೂದಿಗಳು ಯೇಸುವನ್ನ ಪಿಲಾತನ ಬಳಿಗೆ ಕರೆದೊಯ್ಯುವಂಥ ಸಮಯವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಪಿಲಾತನು ಯೇಸುವನ್ನ ಆತನು ಪ್ರಶ್ನಿಸ್ತಾ ಇದ್ದಾನೆ. ಆದರೆ ನಾವು ಇಲ್ಲಿ ಪಿಲಾತನ ಕ್ರಮಗಳನ್ನು ನಾವು ಗಮನಿಸುವಾಗ ಯೇಸು ಒಬ್ಬ ನಿರಪರಾಧಿ ಎಂಬುದಾಗಿ ಆತನಿಗೆ ತಿಳಿದಿತ್ತು. ಮಾತ್ರವಲ್ಲ, ಯೇಸುವನ್ನ ಬಿಡುಗಡೆ ಮಾಡುವಂಥ ಅಧಿಕಾರವು ಕೂಡ ಪಿಲಾತನಿಗೆ ಇದ್ದಂಥ ಸಮಯ. ಮಾತ್ರವಲ್ಲ, ಆ ಪಿಲಾತ ಆ ಭಯದಲ್ಲಿ ಇಡೀ ಪರಿಸ್ಥಿತಿಯನ್ನು ತನ್ನ ಕೈಗಳನ್ನು ತೊಳೆದುಕೊಳ್ಳುವಂಥ ಪ್ರಯತ್ನದಲ್ಲಿ ಆತನು ತೊಡಗಿಸಿಕೊಳ್ತಾ ಇದ್ದಾನೆ. ಪಿಲಾತನಿಗೆ ಗೊತ್ತುಂಟು ತಾನು ತೆಗೆದುಕೊಂಡಂಥ ನಿರ್ಧಾರ ಅದು ತಪ್ಪು ಎಂಬುದಾಗಿ. ತಪ್ಪಾದ ಮಾರ್ಗದಲ್ಲಿ ತಪ್ಪಾದ ನಿರ್ಧಾರವನ್ನು ನಾನು ತೆಗೆದುಕೊಳ್ಳುತ್ತಿದ್ದೇನೆ ಎಂಬಂಥ ಆಲೋಚನೆಯಲ್ಲಿಯೂ ಕೂಡ ಆತನು ಕ್ರಿಸ್ತನ ಮರಣವನ್ನು ಆತನು ಅಪೇಕ್ಷಿಸಲಿಲ್ಲ. ಆತನನ್ನು ಹೊಡೆಸಿ ಆತನನ್ನು ಬಿಟ್ಟು ಬಿಡಬೇಕೆಂಬಂಥ ಯೋಚನೆಯನ್ನು ಪಿಲಾತನು ಇಲ್ಲಿ ಮಾಡ್ತಾ ಇದ್ದಾನೆ. ಪ್ರೇರೆ, ಇದರ ವಾಕ್ಯ ಭಾಗದಲ್ಲಿ ಒಂದು ನ್ಯಾಯಾಲಯವಿದೆ. ಇಲ್ಲಿ ಈ ನ್ಯಾಯಾಲಯದ ಮುಂದೆ ಅಪರಾಧಿ, ಸಾಕ್ಷಿಗಳು, ನ್ಯಾಯಾಧೀಶ, ಈ ಮೂರು ವ್ಯಕ್ತಿಗಳನ್ನು ನಾವಿಲ್ಲಿ ಗಮನಿಸುವಂಥದ್ದು. ಯೇಸು, ಜನರು ಮತ್ತು ಪಿಲಾತ.
ನಿರಪರಾಧಿ ಅಂತ ಯೇಸುವನ್ನ ಅಪರಾಧಿಯನ್ನಾಗಿ ಮಾಡಿದಂಥ ತೀರ್ಪು ಇಲ್ಲಿ ಕಂಡು ಬರ್ತಾ ಇದೆ. ಇಲ್ಲಿ ಪಿಲಾತನು ಮಾಡಿದಂಥ ಪ್ರಾಮುಖ್ಯವಾದ ಅಂಶವನ್ನು ನಾವು ಗಮನಿಸುವಾಗ, ಆತನು ನೀರನ್ನು ತಕ್ಕೊಂಡು ಜನರ ಮುಂದೆ ಕೈ ತೊಳಕೊಂಡನು ಎಂಬುದಾಗಿ. ಈ ಪುರುಷನನ್ನ ಕೊಲ್ಲಿಸಿದಕ್ಕೆ ನಾನು ಸೇರಿದವನಲ್ಲ, ನೀವೇ ನೋಡಿಕೊಳ್ಳಿರಿ ಎಂಬಂಥ ಅರ್ಥವನ್ನು ಗ್ರಹಿಸುವಂಥದ್ದು. ಹಾಗಾದರೆ ನಾವಿಲ್ಲಿ ಮೂರು ಅಂಶಗಳನ್ನು ನಾವು ನೋಡ್ತೇವೆ. ಮೊದಲನೇದಾಗಿ ಆತನ ಅಧಿಕಾರವನ್ನು ಉಳಿಸಿಕೊಳ್ಳುವಂಥ ಉದ್ದೇಶವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಕೈ ತೊಳ್ಕೊಂಡರೆಂಬಂಥ ಅರ್ಥದಲ್ಲಿ ನಾವು ಗಮನಿಸುವಾಗ ಆತನ ಅಧಿಕಾರವನ್ನು ಉಳಿಸಿಕೊಳ್ಳುವಂಥ ಒಂದು ಅಂಶ. ದೇಶಾಧಿಪತಿಯಾದಂಥ ಇಲ್ಲಿ ಪಿಲಾತ ಯೇಸುವನ್ನ ಎರಡು ಸಾರಿ ಆತನು ವಿಚಾರಣೆಯನ್ನು ಮಾಡ್ತಾನೆ. ನಾವು ಲೂಕನು ಬರೆಸುವ ವಾರ್ತೆ 23ನೇ ಅಧ್ಯಾಯ 1ರಿಂದ 25 ವಚನವನ್ನು ನೋಡುವಾಗ ಪಿಲಾತ ಇಲ್ಲಿ ಎರಡು ಸಾರಿ ವಿಚಾರಣೆಯನ್ನು ಮಾಡುವಾಗಲೂ ಕೂಡ ಯೇಸುವಿನ ಕುರಿತು ಆತನಿಗೆ ಗೊತ್ತಿತ್ತು. ಮಹಾಯಾಜಕರು, ದೇಶಾಧಿಪತಿಗಳು ಪಿಲಾತನ ಬಳಿಗೆ ಯೇಸುವನ್ನ ಹಿಡಿದು ತಂದು ಇವರು ಅಪರಾಧಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆದರೆ ಪಿಲಾತ ಒಂದು ಸಾರಿ ಈ ಒಂದು ಸುಳ್ಳು ತೀರ್ಪಿನಿಂದ ಆತನು ತಪ್ಪಿಸಿಕೊಳ್ಳಿಕ್ಕೆ ಆತನು ಪ್ರಯತ್ನಿಸ್ತಾನೆ. ಇವನು ಯೆಹೂದ್ಯರ ಹೆರೋದನ ಅಧೀನಕ್ಕೆ ಬರುವಂಥ ವ್ಯಕ್ತಿ, ಅವನೇ ಈತನಿಗೆ ತೀರ್ಪು ಕೊಡುವಂಥ ಅಧಿಕಾರ ಇದೆ ಎಂಬುದಾಗಿ ಪಿಲಾತನು ಹೇಳಿ ಕಳಿಸುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಆದರೆ ಈಗ ಎರಡನೆಯ ಸಾರಿ ನೇರವಾಗಿ ಜನರು ಪಿಲಾತನ ಬಳಿಗೆ ಯೇಸುವನ್ನು ಕರೆದುಕೊಂಡು ಬರ್ತಾ ಇದ್ದಾರೆ. ಆದರೆ ಇಲ್ಲಿ ಆತನು ಕೂಡ ಹೇಳುವಂಥ ಮಾತು, ಇವನಲ್ಲಿ ಯಾವ ಅಪರಾಧವೂ ನನಗೆ ಕಾಣಲಿಲ್ಲ ಎಂಬುದಾಗಿ. ಹೊಡೆಸಿ ಆತನ ನಾನು ಬಿಟ್ಟು ಬಿಡುತ್ತೇನೆಂಬುದಾಗಿ ನಿರ್ಧಾರವನ್ನು ಆತನು ಹೇಳುವಾಗಲೂ ಕೂಡ ಆತನ ಪ್ರಯತ್ನವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಪಿಲಾತನ ಹೆಂಡತಿ ಕೂಡ ಆಕೆ ಹೇಳುವಂಥ ಮಾತು, ಈ ಸತ್ಪುರುಷನ ಗೊಡವೆಗೆ ನೀನು ಹೋಗಬೇಡ ಎಂಬುದಾಗಿ ಕೂಡ ತನ್ನ ಪತಿಗೆ ಆಕೆ ಎಚ್ಚರಿಸ್ತಾಳೆ. ಆದರೆ ಮತ್ತಾಯನ ಬರೆಸುವ ವಾರ್ತೆ 27ನೇ ಅಧ್ಯಾಯ 19ನೇ ವಚನಕ್ಕೆ ಬರುವಾಗ ಇಲ್ಲಿ ಪಿಲಾತನಲ್ಲಿ ಅಧಿಕಾರದ ವ್ಯಾಮೋಹ ಇರುವುದನ್ನು ನಾವು ನೋಡ್ತೇವೆ. ತನ್ನ ಅಧಿಕಾರವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಅನೇಕ ಅನ್ಯಾಯದ ಕಾರ್ಯಗಳನ್ನು ಆತನು ಮಾಡಿದ್ದ. ಈಗಲೂ ಆತನು ಜನರನ್ನು ಮೆಚ್ಚಿಸುವಂಥ ಕಾರ್ಯಕ್ಕಾಗಿ, ತನ್ನ ಅಧಿಕಾರವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಆತನು ಮೋಸಗಾರರೊಂದಿಗೆ ತನ್ನ ಕೈಯನ್ನು ಆತನು ಜೋಡಿಸ್ತಾ ಇದ್ದಾನೆ. ವಚನ 24ಕ್ಕೆ ಬರುವಾಗ ಅಲ್ಲಿ ನೋಡುವಂಥದ್ದು, ಗದ್ದಲ ಹೆಚ್ಚಾಗುವಾಗ ಪಿಲಾತನು ಭಯಪಟ್ಟವನಾಗಿ ತನ್ನ ಅಧಿಕಾರವನ್ನು ಆತನು ದುರುಪಯೋಗ ಪಡಿಸಿಕೊಳ್ತಾ ಇದ್ದಾನೆ. ಇದು ಎರಡನೇದಾಗಿ ನಾವು ನೋಡುವಾಗ ಜನರನ್ನು ಅಪರಾಧಿಗಳನ್ನಾಗಿ ಮಾಡಿದಂಥ ಒಂದು ಸಂದರ್ಭ.
ಯೇಸುವಿಗೆ ಇಲ್ಲಿ ಕೊಡಲ್ಪಟ್ಟಂಥ ಆ ಮರಣದಂಡನೆಯ ಆ ತೀರ್ಪು ಜನರನ್ನ ಇಲ್ಲಿ ಅಪರಾಧಿಯ ಸ್ಥಾನಕ್ಕೆ ಇಡಲ್ಪಟ್ಟಿದೆ. ನಾವು ವಚನ 25ಕ್ಕೆ ನಾವು ನೋಡುವಾಗ, ಅವನನ್ನು ಕೊಲ್ಲಿಸಿದಕ್ಕೆ ನಾವು ನಮ್ಮ ಮಕ್ಕಳು ಉತ್ತರ ಕೊಡುತ್ತೇವೆ ಎಂಬುದಾಗಿ. ಇಲ್ಲಿ ಜನರು ಅಪರಾಧಿಯ ಸ್ಥಾನದಲ್ಲಿ ನಿಲ್ಲುವಂಥದ್ದನ್ನು ನಾವು ನೋಡುತ್ತೇವೆ. ಯಾಕಂದರೆ ಪಿಲಾತನು ತನ್ನ ಅಧಿಕಾರವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಆತನು ಈ ಮಾತನ್ನು ಹೇಳ್ತಾ ಇದ್ದಾನೆ. ಪಿಲಾತ ಈ ನಿರ್ಧಾರ ತೆಗೆದುಕೊಳ್ಳುವಂಥ ಆ ಮೊದಲು ಈ ಕಾರ್ಯವನ್ನು ಆತನು ಮಾಡ್ತಾ ಇದ್ದಾನೆ. ನಾವು 24ನೇ ವಚನದ ಕೊನೆಯ ಭಾಗಕ್ಕೆ ಬರುವಾಗ ವಾಕ್ಯ ಭಾಗದ ನಮಗೆ ಸ್ಪಷ್ಟತೆಯನ್ನು ತಿಳ್ಕೊಳ್ಳುವ ಹಾಗೆ, ನೀರು ತಕ್ಕೊಂಡು ಜನರ ಮುಂದೆ ಕೈ ತೊಳಕೊಂಡು ಎಂಬುದಾಗಿ. ಕೈ ತೊಳಕೊಂಡು ಎಂಬಂಥ ಆ ವಾಕ್ಯಕ್ಕೆ ನಾವು ಮೂಲಕ್ಕೆ ಬರುವಾಗ ನಾವು ಹಳೆ ಒಡಂಬಡಿಕೆಯಲ್ಲಿ ಧರ್ಮೋಪದೇಶ ಕಾಂಡ 21ನೇ ಅಧ್ಯಾಯ ವಚನ 6ರಿಂದ 8 ವಾಕ್ಯವನ್ನು ನಾವು ಗಮನಿಸುವಾಗ ಅದರ ನಿಜವಾದಂಥ ಸ್ಪಷ್ಟತೆಯನ್ನು ನಾವು ನೋಡುತ್ತೇವೆ. ಯಾರಾದರೂ ನರಹತ್ಯೆ ಮಾಡಿದವರು ಇಂಥವರೇ ಎಂದು ತಿಳಿಯದೇ ಇದ್ದರೆ ನ್ಯಾಯಾಧಿಪತಿಗಳು, ಗ್ರಾಮದ ಹಿರಿಯರು ಕೈ ತೊಳೆದುಕೊಳ್ಳುವ ಮೂಲಕ ಈ ಅಪರಾಧ ನಮ್ಮಿಂದ ಆದದ್ದಲ್ಲ, ಇದಕ್ಕೆ ನಾವು ಹೊಣೆಗಾರರಲ್ಲ, ಆದುದರಿಂದ ಕೈ ತೊಳೆದುಕೊಳ್ಳುವ ಮೂಲಕ ನಾವು ಅಪರಾಧಿಗಳಲ್ಲ. ದೇವರೇ, ನೀನೇ ನರಹತ್ಯೆ ಮಾಡಿದವರನ್ನು ಶಿಕ್ಷಿಸಬೇಕೆಂದು ತಿಳಿಸುವಂಥ ಒಂದು ಬಾಹ್ಯ ಕಾರ್ಯ ಎಂಬುದಾಗಿ. ಇದರ ಅರ್ಥದಲ್ಲಿ ನಾವು ನೋಡುವಾಗ ಆ ಅಪರಾಧಗಳು ನಡೆಯುವಂಥ ಆ ಸ್ಥಳದಲ್ಲಿಯೂ ಕೂಡ ತಮಗೆ ಅದು ಸಂಬಂಧಪಟ್ಟದ ಅಲ್ಲದ ಹಾಗೆ ನಡೆದುಕೊಳ್ಳುವಂಥ ಒಂದು ಕಾರ್ಯ. ಇದನ್ನು ದೇವರೇ ಶಿಕ್ಷಿಸುವಂಥ ಒಂದು ಕಾರ್ಯಕ್ಕೆ ಆತನ ಕರಗಳಿಗೆ ಒಪ್ಪಿಸಿಕೊಡುವಂಥದ್ದು. ಆದರೆ ಇಲ್ಲಿ ಪಿಲಾತನು ಮಾಡುವಂಥ ಕಾರ್ಯದಲ್ಲಿ ನಾವು ನೋಡುವಾಗ ಆತನು ಜನರನ್ನು ಆತನು ಪ್ರಶ್ನಿಸ್ತಾ ಇದ್ದಾನೆ. ಮಾತ್ರವಲ್ಲ, ಜನರಿಗೆ ಆತನು ಹೇಳುವಂಥ ಮಾತು, ಈ ಪುರುಷನನ್ನು ಕೊಲ್ಲಿಸಿದ್ದಕ್ಕೆ ನಾನು ಸೇರಿದವನಲ್ಲ, ನೀವೇ ನೋಡಿಕೊಳ್ಳಿರಿ ಎಂಬುದಾಗಿ. ಯಾಕಂದರೆ ತನಗೆ ಯೇಸುವಿನ ಬಗ್ಗೆ ಆತನಿಗೆ ಗೊತ್ತಿದ್ದಾಗ್ಯೂ ಕೂಡ, ಆತನೊಬ್ಬ ನಿರಪರಾಧಿ ಎಂಬುದಾಗಿ ಆತನು ತಿಳಿದಿದ್ದಾಗ್ಯೂ ಕೂಡ ಆತನು ಜನರ ಕರಗಳಿಗೆ ಆತನು ಒಪ್ಪಿಸಿಕೊಡುತ್ತಾ ಇದ್ದಾನೆ. ಆದರೆ ಇಲ್ಲಿ ಯೆಹೂದ್ಯನಲ್ಲದಂಥ ಆ ಪಿಲಾತ ಈ ಕಾರ್ಯವನ್ನು ಆತನು ಮಾಡ್ತಾ ಇದ್ದಾನೆ. ಜನರೇ ತಮ್ಮನ್ನೇ ತಾವೇ ಇಲ್ಲಿ ಅಪರಾಧಿಯ ಸ್ಥಾನದಲ್ಲಿ ತಮ್ಮನ್ನು ತಾವು ಇಟ್ಟುಕೊಂಡಂತಿರುವಂಥದ್ದು. ಮಾತ್ರವಲ್ಲ, ಅಲ್ಲಿ ನೋಡ್ತೇವೆ ತಮ್ಮ ಮಕ್ಕಳು ಕೂಡ ಅಲ್ಲಿ ನಾವು ಉತ್ತರವನ್ನು ಕೊಡುತ್ತೇವೆ ಎಂಬುದಾಗಿ. ತಾವು ಮಾತ್ರವಲ್ಲ, ತಮ್ಮ ಮಕ್ಕಳು ಕೂಡ ಇದಕ್ಕೆ ಹೊಣೆಗಾರರೆಂಬುದಾಗಿ ಅಪರಾಧಿಗಳನ್ನಾಗಿ ತಮ್ಮನ್ನು ತಾವು ಒಪ್ಪಿಸಿಕೊಟ್ಟಿರುವಂಥ ಒಂದು ಸಂದರ್ಭವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಇನ್ನು ಕೊನೆಯದಾಗಿ ನಾವು ನೋಡುವಾಗ ನಿರಪರಾಧಿಯನ್ನು ಅಪರಾಧಿಯನ್ನಾಗಿ ಮಾಡಿದಂಥ ಒಂದು ಸಂದರ್ಭದ ಆ ಸ್ಥಿತಿಯನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಇಲ್ಲಿ ಅವರೊಳಗಿರುವಂಥ ಆ ಮನಸ್ಸನ್ನು ನಾವು ನೋಡ್ತಾ ಇದ್ದೇವೆ. ಸಂಕುಚಿತವಾದಂಥ ಆ ಮನೋಭಾವನೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಏಸು ಮಾಡಿದಂಥ ಆ ದೊಡ್ಡ ಕ್ರಾಂತಿ ಏಸು ಇಲ್ಲಿ ಪಿಲಾತನಿಗೆ ನೀಡಿದಂಥ ಉತ್ತರದಲ್ಲಿ ನಾವಿಲ್ಲಿ ನೋಡುವಂಥದ್ದು. ಏಸು ಅಲ್ಲಿ ಕ್ರಾಂತಿ ಆಗುವಂಥ ಯಾವ ಅಪರಾಧವನ್ನು ಆತನು ಮಾಡಲಿಲ್ಲ. ಆದರೆ ಪಿಲಾತನು ಆತ ಅರಸನೆಂಬುದಾಗಿ ಹೇಳುವಲ್ಲಿ ಆತನ ತಿಳುವಳಿಕೆಯಲ್ಲಿ ಬೇರೆಯಾಗಿ ಕಂಡು ಬರ್ತಾ ಇದೆ. ಪಿಲಾತ ಇಲ್ಲಿ ಏಸುವಿನ ಮಾತಿಗೆ ಅಷ್ಟೊಂದು ಆತನು ಸಮಾಧಾನವನ್ನು ಹೊಂದದೇ ಇರುವಂಥ ಪರಿಸ್ಥಿತಿಯನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಏಸುವಿನ ವ್ಯಕ್ತಿತ್ವವನ್ನು ಇಲ್ಲಿ ತಿಳಿದಂಥ ಇವನು ಇಲ್ಲಿ ಅಪರಾಧವನ್ನು ಈತನು ಕಾಣಲಿಲ್ಲ. ಆದ್ದರಿಂದ ಏಸುವನ್ನು ನಾನು ಬಿಡಿಸಬೇಕೆಂಬುದಾಗಿ ಇಲ್ಲಿ ಪಿಲಾತನು ಆಲೋಚನೆಯನ್ನು ಮಾಡ್ತಾ ಇದ್ದಾನೆ. ಪ್ರೇರೆ, ಯಹೂದ್ಯರ ನಿಮಿತ್ತವಾಗಿ ತನ್ನ ಪ್ರಭಾವವನ್ನು ಆತನು ತಿಳಿಸ್ತಾ ಇದ್ದಾನೆ. ಪಿಲಾತ ಇಲ್ಲಿ ಯಹೂದ್ಯರ ಮತ್ಸರವನ್ನು, ಹಗೆತನವನ್ನು ಆತನು ಅರಿತಿದ್ದಂಥ ಪರಿಸ್ಥಿತಿ. ಆದರೆ ಒಬ್ಬ ನಿರಪರಾಧಿಯನ್ನು ಅಪರಾಧಿಯ ಸ್ಥಾನಕ್ಕೆ ತಂದಿರುವಂಥದ್ದು, ನಿರಪರಾಧಿಯಂಥ ಏಸುವನ್ನು ಅಪರಾಧಿಯ ಸ್ಥಾನಕ್ಕೆ ತಂದಿರುವಂಥ ಕಾರ್ಯವನ್ನು ನಾವು ನೋಡುವಂಥದ್ದು. ಪ್ರೇರೆ, ನಾವು ಅದೇ ವಾಕ್ಯದ ಮತ್ತಾಯನ ಬರೆಸುವಾರ್ತೆ 27ನೇ ಅಧ್ಯಾಯ ವಚನ 11ರಿಂದ 21 ವಚನಕ್ಕೆ ಬರುವಾಗ ಅಲ್ಲಿ ಬರಬ್ಬನ ಕುರಿತಾಗಿ ಜನರಲ್ಲಿ ಮಾತನಾಡುವುದನ್ನು ನಾವು ನೋಡುತ್ತೇವೆ. ಬರಬ್ಬನನ್ನು ನಮಗೋಸ್ಕರವಾಗಿ ನೀನು ಬಿಡಿಸು, ಈತನನ್ನು ಶಿಲುಬೆಗೆ ಹಾಕಿಸು ಎಂಬುದಾಗಿ. ಯಾಕಂದರೆ ಅಲ್ಲಿ ಪಿಲಾತನ ಸ್ಪಷ್ಟತೆಯಲ್ಲಿ ನಾವು ನೋಡುವಂಥದ್ದು, ಈತನಲ್ಲಿ ನಾವು ಯಾವುದೇ ತಪ್ಪನ್ನು ನಾನು ನೋಡಲಿಲ್ಲ, ಈತನನ್ನು ಹೊಡೆಸಿ ಬಿಡುತ್ತೇನೆಂಬಂಥ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಸಮಯದಲ್ಲಿ ಕೂಡ ಪಿಲಾತನಿಗೆ ಒತ್ತಾಯಪಡಿಸುವಂಥ ಕಾರ್ಯ ಇದು. ಕೇವಲ ಆತನು ಕೈ ತೊಳ್ಕೊಂಡಿರುವಂಥದ್ದು ಸಾಮಾನ್ಯವಾದಂಥ ಅರ್ಥದಲ್ಲಿ ಗ್ರಹಿಸುವಾಗಲೂ ಕೂಡ ಅಲ್ಲಿ ಆತನ ನಿಜವಾದಂಥ ತೀರ್ಪನ್ನು, ನಿಜವಾದಂಥ ನಿರ್ಧಾರಗಳನ್ನು ನಾವು ತಿಳಿದುಕೊಳ್ತಾ ಇದ್ದೇವೆ. ಯಾಕಂದರೆ ಆ ವಾಕ್ಯ ಭಾಗದ ಕೊನೆಯ ಭಾಗದಲ್ಲಿ ನಾವು ನೋಡುವಂಥದ್ದು 26ನೇ ವಚನದಲ್ಲಿ, ಆಗ ಬರಬ್ಬನನ್ನು ಅವರಿಗೆ ಬಿಟ್ಟುಕೊಟ್ಟು ಏಸುವನ್ನು ಕೊರಡೆಗಳಿಂದ ಹೊಡೆಸಿ ಶಿಲುಬೆಗೆ ಹಾಕುವುದಕ್ಕೆ ಒಪ್ಪಿಸಿದನೆಂಬುದಾಗಿ. ಕೇವಲ ಆತನನ್ನು ಹೊಡೆಸಿ ಬಿಡುವಂಥ ಕಾರ್ಯಕ್ಕೆ ತೊಡಗಿದಂಥ ಪಿಲಾತನಿಗೆ ಆತನನ್ನು ಶಿಲುಬೆಗೆ ಹಾಕಿಸುವಂಥ ನಿರ್ಧಾರಕ್ಕೆ ಒತ್ತಾಯಪಡಿಸುವಂಥ ಕಾರ್ಯಗಳನ್ನು ಇಲ್ಲಿ ಜನರು ಮಾಡುವಂಥದ್ದು. ನಮ್ಮ ಜೀವನದಲ್ಲಿ ನಾವು ವಿವಿಧ ರೀತಿಯಾದಂಥ ಒತ್ತಡಗಳಿಗೆ ನಾವು ಬಲಿಯಾಗ್ತಾ ಇದ್ದೇವೆ. ಈ ಶ್ರಮವಾರದ ದಿನಗಳಲ್ಲಿ ಒಂದೊಂದು ದಿನವೂ ಕೂಡ ನಮ್ಮನ್ನು ನಾವು ಎಚ್ಚೆತ್ತುಕೊಳ್ಳುವಂಥ ದಿನ, ಉಪವಾಸದ ದಿನಗಳೆಂಬುದಾಗಿ ಪಶ್ಚಾತ್ತಾಪ ಪಡುವಂಥ ದಿನ.
ಕ್ರಿಸ್ತನು ನನಗೋಸ್ಕರವಾಗಿ ಬಾಧೆಯನ್ನು ಪಟ್ಟಿದ್ದಾನೆ, ಕ್ರಿಸ್ತ ನನಗೋಸ್ಕರವಾಗಿ ಶ್ರಮೆಯನ್ನು ಅನುಭವಿಸ್ತಾನೆ, ಕ್ರಿಸ್ತ ನನಗೋಸ್ಕರವಾಗಿ ಎಲ್ಲವನ್ನ ಮಾಡಿದಂಥ ದೇವರು ನನ್ನ ಜೊತೆಯಲ್ಲಿ ಇದ್ದಾನೆ, ಆತನಿಗೋಸ್ಕರವಾಗಿ ನಾನು ಏನನ್ನ ಮಾಡಬೇಕೆಂಬುದಾಗಿ. ಪ್ರಿಯರೇ, ಪಿಲಾತನ ಮುಂದೆ ಯೇಸುಸ್ವಾಮಿ ಆತನು ಮೌನವಾಗಿ ನಿಂತಿದ್ದಾಗಿ ಕೂಡ ಆತನನ್ನು ಹೊಡೆಸಿ ಆತನ ಶಿಲುಬೆಗೆ ಹಾಕಿಸುವಂಥ ಕಾರ್ಯಕ್ಕೆ ಒಪ್ಪಿಸಿಕೊಡುವಂಥ ಸಮಯ. ಆತನ ಮೌನವಾದಂಥ ಉತ್ತರ, ವಧ್ಯಸ್ಥಾನಕ್ಕೆ ಒಯ್ಯಲ್ಪಡುವ ಕುರಿಯ ಹಾಗೆ ಆತ ತನ್ನನ್ನು ಸಂಪೂರ್ಣವಾಗಿ ಆತನು ತಗ್ಗಿಸಿಕೊಂಡಿದ್ದಾನೆ. ಯಾಕಂದರೆ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳುವಂಥ ಈ ಸಮಯದಲ್ಲಿ ಅನೇಕ ವೇಳೆ ನಮ್ಮ ಜೀವಿತದಲ್ಲಿಯೂ ಕೂಡ ತಪ್ಪು ಎಂಬುದಾಗಿ ತಿಳಿದಿದ್ದಾಗ್ಯೂ ಕೂಡ ಅನೇಕ ವೇಳೆ ನಾವು ಸ್ವಾರ್ಥಕ್ಕಾಗಿ ಅಧಿಕಾರದ ಶೋಧನೆಗೆ ನಾವು ಒಳಗಾಗ್ತೇವೆ. ನಾವು ನ್ಯಾಯದ ಪರ ನಿಂತಿದ್ದೇವಾ, ಅನ್ಯಾಯದ ಪರದಲ್ಲಿ ನಾವು ಧ್ವನಿಯನ್ನು ಎತ್ತುತ್ತಾ ಇದ್ದೇವಾ ಎಂಬುದಾಗಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳುವಂಥದ್ದು. ಇಲ್ಲಿ ಯೇಸುಸ್ವಾಮಿ ಆತನು ನಿರಪರಾಧಿ ಎಂಬುದಾಗಿ ತಿಳಿದಂಥ ಆ ಪಿಲಾತ ತನ್ನ ನಿರ್ಧಾರವನ್ನು ಆತನು ತಿಳಿಯಪಡಿಸದೆ ತನ್ನ ಸ್ವಲಾಭಕ್ಕಾಗಿ, ತನ್ನ ಅಧಿಕಾರಕ್ಕೋಸ್ಕರವಾಗಿ ಆತನನ್ನು ಶಿಲುಬೆಗೆ ಹಾಕಿಸುವಂಥ ಕಾರ್ಯಕ್ಕೆ ಆತನು ಒಪ್ಪಿಸಿಕೊಡ್ತಾ ಇದ್ದಾನೆ. ಆತನ ಅನ್ಯಾಯದ ಜೀವಿತಕ್ಕೆ ಆತನ ತಲೆಯನ್ನು ಬಾಗ್ತಾ ಇದ್ದಾನೆ. ಪಿಲಾತನ ಹೆಂಡತಿ ಆತನನ್ನು ಎಚ್ಚರಿಸುವಾಗಲೂ ಕೂಡ ತನ್ನ ನಿರ್ಧಾರವನ್ನು ಆತನು ಬದಲಾಯಿಸದೆ ಆತನನ್ನು ಶಿಲುಬೆಗೆ ಹಾಕಿಸುವಂಥ ಕಾರ್ಯಕ್ಕೆ ಒಪ್ಪಿಸಿಕೊಡುವಂಥದ್ದು. ಅಧಿಕಾರದ ಆ ವ್ಯಾಮೋಹದಿಂದ ಆತನು ಈ ನಿರ್ಧಾರಕ್ಕೆ ಬರುವಂಥ ಆಲೋಚನೆಯನ್ನು ನಾವು ನೋಡ್ತಾ ಇದ್ದೇವೆ. ನಮ್ಮ ಜೀವಿತ ನಾವು ಪರೀಕ್ಷಿಸಿಕೊಳ್ಳುವಂಥ ಈ ಸಮಯದಲ್ಲಿ, ಯಾಕಂದರೆ ಪ್ರತಿ ವರ್ಷವೂ ಕೂಡ ಶ್ರಮವಾರಗಳು ನಮ್ಮ ಜೀವಿತದಲ್ಲಿ ಬರುವಂಥದ್ದು. ಆ ಶ್ರಮವಾರದ ಒಂದೊಂದು ದಿನಗಳಲ್ಲಿ ನಾವು ಯಾವ ಸ್ಥಿತಿಯಲ್ಲಿದ್ದೇವೆ, ಯಾವ ಸ್ಥಾನದಲ್ಲಿದ್ದೇವೆ. ನನಗಾಗಿ ದೇವರು ಎಲ್ಲವನ್ನ ಮಾಡಿದ, ನಾನು ಆತನಿಗೋಸ್ಕರವಾಗಿ ಏನನ್ನು ಮಾಡಲಿಕ್ಕೆ ಸಿದ್ಧನಾಗಿದ್ದೇನೆ. ನನ್ನ ಜೀವಿತದಲ್ಲಿ ದೇವರು ಅದ್ಭುತಗಳನ್ನು ಮಾಡಿದಂಥ ದೇವರು, ನನ್ನ ಜೀವಿತದಲ್ಲಿ ದೇವರು ನನ್ನನ್ನು ಬಲಪಡಿಸಿದಂಥ ದೇವರು, ಆತನಿಗೋಸ್ಕರವಾಗಿ ನಾನು ಏನನ್ನ ಮಾಡಲಿಕ್ಕೆ ಸಿದ್ಧನಾಗಿದ್ದೇನೆ ಎಂಬುದಾಗಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳುವಂಥ ಸಮಯ. ಈ ಎಲ್ಲ ದಿನಗಳಲ್ಲಿ ನಮ್ಮನ್ನು ದೇವರು ನಮ್ಮನ್ನು ನಡೆಸುವ ಆತನಾಗಿದ್ದಾನೆ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥನೆ ಮಾಡೋಣ. ವಾಕ್ಯವಾಗಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದಂಥ ಕ್ರಿಸ್ತೇಸುವಿನಲ್ಲಿ ಪರಿಶುದ್ಧನಾಗಿರುವ ತಂದೆಯಾದ ದೇವರೇ, ನಿನ್ನ ವಾಕ್ಯಕ್ಕಾಗಿ ನಿನಗೆ ಸ್ತೋತ್ರವನ್ನು ಹೇಳ್ತೇವೆ ಸ್ವಾಮಿ. ನಿನ್ನ ವಾಕ್ಯ ಅದು ಸಜೀವವಾಗಿರುವಂಥದ್ದು, ನಿನ್ನ ವಾಕ್ಯ ನಮ್ಮ ಜೀವಿತದಲ್ಲಿ ಕಾರ್ಯವನ್ನು ಮಾಡುವಂಥದ್ದು. ಪಿಲಾತನ ಜೀವಿತದ ಕುರಿತಾಗಿ, ಆತನ ನಿರ್ಧಾರದ ಕುರಿತಾಗಿ ನಾವು ನೋಡಿದ್ದೇವೆ ಸ್ವಾಮಿ. ನಾವು ನಿನಗೆ ವಿರೋಧವಾಗಿ ಜೀವಿಸದೆ ಅನ್ಯಾಯದ ವಿರುದ್ಧವಾಗಿ ಧ್ವನಿ ಎತ್ತುವಂಥ ಮಕ್ಕಳಾಗುವ ಹಾಗೆ ನಮ್ಮನ್ನು ನೀನು ಬಲಪಡಿಸು. ಅನೇಕ ವೇಳೆ ನಿನಗೆ ವಿರೋಧವಾದಂಥ ಕಾರ್ಯಗಳನ್ನು ನಾವು ಮಾಡಿದಾಗ್ಯೂ ಕೂಡ ನಮ್ಮನ್ನು ಕ್ಷಮಿಸಿದಂಥ ದೇವರು, ನಮ್ಮನ್ನು ಹೆಸರಿಡಿದು ಕರೆದಂಥ ದೇವರು, ನಮ್ಮ ಜೀವಿತದ ಪ್ರತಿಯೊಂದು ಕಾಲಘಟ್ಟದಲ್ಲಿ ಕೂಡ ನೀ ನಮ್ಮ ಜೊತೆಗಾರನಾಗಿದ್ದಿ, ನಮ್ಮನ್ನು ನಡೆಸಿದ್ದಿ. ನಿನ್ನ ವಾಕ್ಯದ ಹಾದಿಯಲ್ಲಿ ನಾವು ನಡೆಯುವಾಗ ಈ ಶ್ರಮವಾರದ ದಿನಗಳಲ್ಲಿ ನಮ್ಮನ್ನು ನಿನ್ನ ಕರಗಳಿನ ಒಪ್ಪಿಸಿಕೊಡುತ್ತಾ ಪ್ರಾರ್ಥನೆಯನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.